ಈಗ ಗಾಂಧೀಜಿ, ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ರು, ಗಾಂಧೀಜಿಯವರ ಏನು ಚಿತ್ರವನ್ನ ನಾವು ದುರುಪಯೋಗ ಮಾಡಿದ್ದೀವಿ. ಹೆಂಗೆ? ಕೇಂದ್ರ ಸರ್ಕಾರ ಎಷ್ಟೊಂದು ಅಭಿಯಾನಗಳು ನಡೆಸ್ತವೆ, ಗಾಂಧೀಜಿಯವ್ರ ಚಿತ್ರ ಮಾಡ್ತಾರೆ, ಆನಿಮೇಷನ್ ಮಾಡ್ತಾರೆ, ತ್ರೀ ಡಿ ಆನಿಮೇಷನ್ ಮಾಡ್ತಾರೆ, ಅವರು ಕೂಡ ಸಂವಾದ ನಡೆಸ್ತಾರೆ. ಅಂದ್ರೆ ಅವರು ವೈಲೇಟ್ ಮಾಡಿದಾರಾ?
Okay, next.
Sir, ಈಗ ಅವರಿಗೆಲ್ಲ ನೀವು ನೆಕ್ಸ್ಟ್ ನೆಕ್ಸ್ಟ್ ಅನ್ಕೊಳ್ರಿ, ನಾವು ಯಾವ್ದು ಪ್ರಚೋದನೆ ಮಾತಾಡ್ತಾ ಇಲ್ಲ ಸರ್.
ಒಂದೊಂದು ಪಾಯಿಂಟ್ ಆಯ್ತಲ್ಲ. ಅಲ್ಲ ಅಲ್ಲ, ಕರೆಕ್ಟ್ ಅಲ್ಲ, that point ಕರೆಕ್ಟ್. ಒಂದೊಂದು ಪಾಯಿಂಟ್ ಉತ್ತರ ಆಯ್ತು.
ನನ್ಗೆ ಇನ್ನಾನು ಕೂಡ ವಿರೋಧ ಪಕ್ಷದವರು ಯಾವ ಕಾನೂನನ್ನ ಉಲ್ಲಂಘನೆ ಮಾಡಿದೀನಿ ಅಂತ ಸ್ಪಷ್ಟವಾಗಿ ನನ್ಗೆ ಹೇಳ್ತಾ ಇಲ್ಲ. ಗಾಂಧೀಜಿ ಅವ್ರು ಹೇಳಿದ್ರ ಇವೆಲ್ಲ ಮಾಡ್ಲಿಕ್ಕೆ ಅಂತ ಹೇಳಿದ್ರ, ಅಂದ್ರೆ ನಾವು ದೀನ್ ದಯಾಳ್ ಉಪಾಧ್ಯಾಯ ಸ್ಕೀಮ್ ಹೆಸರಿಟ್ರಲ್ಲ, ಅವ್ರು ಹೇಳಿದ್ರ ಇಡಕ್ಕೆ? ಅಟಲ್ ಸ್ನೇಹಿ ಕೇಂದ್ರ ಅಂತ ಹೇಳಿದ್ರಲ್ಲ, ಅಟಲ್ಜಿ ಅವ್ರು ಹೇಳಿದ್ರ ಹಿಂಗೆ ಹೇಳ ಇಡಕ್ಕೆ? ಇವಾಗ ಈಗ ಅವ್ರು ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್, ನಾವು ಮಾಡಿದ್ರೆ ಯಾರು ಅವ್ರು ಹೇಳಿದ್ರ ಹಂಗೆ ಹಿಂಗೆ ಅಂತ ಕೇಳ್ತಾರೆ.
ಹೆಸರಿಡೋದ್ಕಲ್ಲ ಹೇಳಿದ್ದು, ನೀವು ಅವರು ಹೇಳ್ದೆ ಇರೋ ವರ್ಡಿಂಗ್ಗಳನ್ನ ಹಾಕಿದೀರಾ
ಈಗ ಒಂದ್ ನಿಮಿಷ ಸರ್ ಬಿಡಿ, I am not yielding,
ಒಂದ್
ಇಲ್ಲಿ.
I will coming to that.
second ಆಯ್ತು, ಮಾ ಉತ್ತರ ಕೊಡ್ಲಿ.
ಅವ್ರು ಹೇಳ್ದೆ ಇರೋ ವರ್ಡಿಂಗ್ಗಳನ್ನ ಹಾಕಿದೀರಾ, ಅದ್ರ ಬಗ್ಗೆ ಮಾತಾಡಿ.
ಬಹಳ ಸ್ಪಷ್ಟವಾಗಿ ಬಹಳ ಸ್ಪಷ್ಟವಾಗಿ ಆ ನಮ್ಮ ಅಡ್ವರ್ಟೈಸ್ಮೆಂಟ್ ನಲ್ಲಿ it is the government stand.
ನನ್ನ ಹೆಸರು ಬಗ್ಗೆ ಏನಕ್ಕೆ ಹೇಳಿಲ್ಲ.
ಈಗ why is it the government stand? Tax payers money ಅಂತ ಇದ್ದೀರಾ. You because you are taking tax payers money. ನಲ್ವತ್ತು ಪರ್ಸೆಂಟ್ ನಮ್ದು ಹೇಳಲಾರ್ದೆ ಕೇಳಲಾರ್ದೆ ನೀವು ತಗೊಂಡು ಹೋಗ್ತಾ ಇದ್ದೀರಾ. ದೊಡ್ಡದಾಗಿ ಫೆಡರಲ್ ಸ್ಟ್ರಕ್ಚರ್, ಒಕ್ಕೂಟ ವ್ಯವಸ್ಥೆ ಅಂತ ಮಾತನಾಡ್ತಾ ಇದ್ದೀರಾ. ನಾನು ಉಲ್ಲೇಖಿಸಿದೆ ಆರ್ಟಿಕಲ್ ಟೂ ಫಿಫ್ಟಿ ಏಟ್ ಏನ್ ಹೇಳುತ್ತೆ? If there is a central sponsored scheme that is becoming mandatory for the state, they have to compulsorily consult the state. ಅಕಸ್ಮಾತ್ ರಾಜ್ಯ ಇಲ್ಲಪ್ಪ ನಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಒಂದು
ಅಧ್ಯಕ್ಷರೇ, ಈಗ ಅವರು ಬರೇ ಅಡ್ವರ್ಟೈಸ್ಮೆಂಟ್ ಬಗ್ಗೆ ಅಷ್ಟೇ
ಮಾಹಿತಿ ಕೊಡಿ,
ಆರ್ಬಿಟ್ರೇಟರ್ನ ನೇಮಕ
ಮಾತಾಡ್ಲಿ,
ಕೇಳಿ ಯತ್ನಾಳ್.
ಮಾಡಬೇಕು.
ಆದ್ರೆ ಇಡೀ ಇಡೀ
ಮಾಡಿದ್ರ?
ಮನಮೋಹನ್ ಸಿಂಗ್
ಇದ್ರ ಬಗ್ಗೆ ಮಾತಾಡಕ್ಕೆ
ಫೈನಾನ್ಸ್ ಕಮಿಷನ್
ಇದ್ದಾಗ
ಬರಲ್ಲ.
ಚರ್ಚೆ ಮಾಡಿದ್ರ? ಇಲ್ಲ.
ಬರೇ
ಏ, ಲಿಸನ್ ಲಿಸನ್
ಮನಮೋಹನ್ ಸಿಂಗ್
ಅಡ್ವರ್ಟೈಸ್ಮೆಂಟ್ ಬಗ್ಗೆ
ಟು ಹಿಮ್.
ಇದ್ದಾಗ ಎಷ್ಟು ಕರ್ನಾಟಕಕ್ಕೆ ಎಷ್ಟು ಕೊಟ್ರು
ಅಷ್ಟೇ
ಆಯ್ತಪ್ಪ, ಕೇಳಿ.
ಹೇಳಿ,
ಸೀಮಿತ ಮಾತಾಡ್ಲಿ.
ಅರೆ
ಅವ್ರು ನೋಡಿ, ನಿಮ್ಗೆ
ಅದು ಹೇಳಿ.
ಮೆರಿಟ್ಸ್ ಅಂತ ಹೇಳ್ತಾ ಇದ್ರೆ ಅಕಸ್ಮಾತ್
ಉತ್ತರ ಕೊಟ್ಟು ಕೇಳಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ
ಮನಮೋಹನ್ ಸಿಂಗ್ ತಪ್ಪ
ಸರ್ಕಾರ
ನೋಡಿ, let him give the answer.
ತಪ್ಪು ಸಂದೇಶ ಹೋಗ್ಬಾರ್ದಲ್ಲ ರಾಜ್ಯಕ್ಕೆ.
sir, very I am not I
ನೀವು ಅದನ್ನೆಲ್ಲ ನಿಮ್ಗೆ ಯಾಕೆ ಕೇಳಲಿಕ್ಕೆ
Manmohan Singh
am not yielding
ಆಗುದಿಲ್ಲ?
ಇದ್ದಾಗ ಕರ್ನಾಟಕ ರಾಜ್ಯಕ್ಕೆ
Mister Bellad,
ಅವ್ರು ಮಾತಾಡುವಾಗ ನಾವ್ ಯಾರ ಎದ್ವೇನ್ರಿ?
ನೀವೆಲ್ಲ ಹೇಳ್ದನ್ನು ಕೇಳಲಿಲ್ವಾ?
Bellad ಸಾಹೇಬ್ರೆ, I am not yielding.
ಅಲ್ಲ ಅಲ್ಲ
ಹೇಳ್ದನ್ನು ಕೇಳಿ ಸ್ವಲ್ಪ, then you talk.
ಇಲ್ಲ ಸರ್, ಇದು ನನ್ ನಿಲುವು ಹೇಳ್ತಾ ಇಲ್ಲ.
ಅಧ್ಯಕ್ಷರೇ, ಅವ್ರು ಮಾತಾಡುವಾಗ ನಾವ್ ಯಾರ
ಮಾತಾ ಒಂದು ಮಾತಾಡಿ ಸತ್ರೇಶ್.
ಅಡ್ವ
ಎದ್ದಿದ್ವಾ?
ಬಗ್ಗೆ ಮಾತಾಡಿ
ಸುಮ್ಮ
ಜಾಹೀರಾತ್ನಲ್ಲಿ
ಸರ್.
ಕೂತಿರ್ಲಿಲ್ಲ.
ನೀವು ನಿಮ್ಮ
Priyank Kharge ಅವರ, ದಿನೇಶ್ ಗುಂಡೂರಾವ್ ಅವರ
ಯಾಕೆ ಎದುರ್ತಾರೆ ಇವ್ರು?
ಬಗ್ಗೆ ಆಮೇಲೆ ಹೇಳಿ.
ವೈಯಕ್ತಿಕ ನಿಲುವಲ್ಲ,
ಶಿವಲಿಂಗೇಗೌಡ್ರೆ,
ನೀವು ಮಾತಾಡುವಾಗ ಹೇಳಿ
ಹೇಳಿ ಅಧ್ಯಕ್ಷರೇ.
ಸರ್ಕಾರದ
ಓ
ಆಮೇಲೆ.
ನಿಲುವು,
ಶಿವಲಿಂಗೇಗೌಡ್ರೆ,
ನಿಮ್ಮ ನಿಮ್ಮ ಇಲಾಖೆವಾರು ಏನಾದ್ರು ಡೆವಲಪ್ಮೆಂಟ್ ಇದೆ ಆಮೇಲೆ ಹೇಳಿ.
ರಾಜ್ಯದ ನಿಲುವಿದೆ. ಈಗ ವಿಜೇಂದ್ರ ಅವರು ಹೇಳ್ತಾ ಇದ್ರು ಸುಳ್ಳಿದೆ ಅಂತ.
ಓ ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ,
ಹೇ, ಅವರು ಸುಳ್ಳಿದೆ ಅಂತ ಹೇಳ್ತಾ ಇದ್ರೆ ಅಂದ್ರೆ ಅವರಿಗೆ ಸರಿಯಾದಂತ ಬ್ರೀಫಿಂಗ್ ಆಗಿಲ್ಲ.
ಶಿವಲಿಂಗ
ವಿ ಬಿ ಗ್ರಾಮ್ಜಿನಲ್ಲಿ ಪಂಚಾಯತ್ ಅಧಿಕಾರ ಕಸ್ಕೊಂತ
ಪ್ರಿಯಾಂಕಾ
ಬೆಲ್ಲ ಅವ್ರು ಮಾತಾಡ್ದ ಬೆಲ್ಲ ಅವ್ರು ಮಾತಾಡ್ತಿದ್ದಾರೆ.
ಇದ್ದಾರೆ. ನಿಮ್ಮ ಏನು ಮಾಸ್ಟರ್
ಸಿ ಬೆಲ್ಲ
ಒಂದ್ ನಿಮಿಷ,
ಪ್ಲಾನ್ ಪಂಚಾಯತ್ ಅಧಿಕಾರದಲ್ಲಿ ಇರೋದಿಲ್ಲ,
ಅವರು ಉತ್ತರ ಕೊಟ್ಟು ಮುಗಿಲಿ, ಉತ್ತರ ಕೊಟ್ಟು ಉತ್ತರ
ಈಗ ಚರ್ಚೆ ನಡೆದು
ನೋಟಿಫೈಡ್ ಏರಿಯಾ ಇರ್ತದೆ, ನಾರ್ಮೇಟಿವ್
ಕೊಟ್ಟು ಮುಗಿಲಿ.
ಕೇವಲ
ಅಲಾಕೇಶನ್
ಆಯ್ತು, ಮುಗಿಸ.
ಅಡ್ವರ್ಟೈಸ್ಮೆಂಟ್.
ಇರ್ತದೆ, ಅವೆಲ್ಲ ಚರ್ಚೆ ಮಾಡೋಣ ಮುಂದೆ.
ಅವ್ರು ಯಾವಾಗ ಮುಗಿಸ್ತಾರೆ?
ಆಯ್ತು, ಈಗ ಇದಕ್ಕೆ ಬನ್ನಿ.
ಈಗ ಎಲ್ಲ ಸುಳ್ಳು ಅಂತ ಹೇಳ್ತಾ ಇದಾರಲ್ಲ, ಅದು ಚರ್ಚೆ ಮಾಡ್ಲೇಬೇಕಿದ್ರೆ ನೀವು ಜನರ ಜಾಹೀರಾತು ತಗೊಂತಾ ಇದ್ರ, ಜನರಿಂದ ಸಾರಿ ಜನರ ತೆರಿಗೆಯಿಂದ ನೀವು ಕೊಡ್ತಾ ಇದ್ದೀರಾ ಅಂತ.
ಅಲ್ಲ ಪ್ರಿಯಾಂಕಾ, ಸ್ವಲ್ಪ ಮುಗಿಸ್ರಿ.
ಅಧ್ಯಕ್ಷರೇ, ಇದು ಗುಜರಾತ್ ಸರ್ಕಾರ ಕೊಟ್ಟಂತ advertisement, eight point eight one crore for celebrating Modiji's birthday, breaching new ad and neutrality norms. ಅವರಿಗೆ ಹ್ಯಾಪಿ ಬರ್ತ್ಡೇ ಮೋದಿಜಿ ಅನ್ನೋದಕ್ಕೆ ರಾಜ್ಯ ಸರ್ಕಾರದಿಂದ ಎಂಟು ಕೋಟಿ ಕೊಟ್ಟಿದ್ದಾರೆ ಸರ್, ಹ್ಯಾಪಿ ಬರ್ತ್ಡೇ ಅನ್ನಕ್ಕ. ಆ ಇಲ್ಲಿ ನೋಡಿ, ನಿಮ್ ಸರ್ಕಾರದಲ್ಲಿ ನಿಮ್ ಸರ್ಕಾರದಲ್ಲಿ ನಿಮ್ ಸರ್ಕಾರದಲ್ಲಿ ಹಿಂದಿನ
ಮಾನ್ಯ ಅಧ್ಯಕ್ಷರೇ, ಸುಪ್ರೀಂ ಕೋರ್ಟ್ ರೂಲಿಂಗ್ ಇದೆ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೊಟ್ಟಿದೆ.
ಕೇ
ಸರ್ಕಾರದಲ್ಲಿ ಬೆಲ್ಲದವ್ರೆ, ನೀವು ಆಮೇಲೆ ಹೇಳಿ ಸರ್, ಉತ್ತರ ಕೊಡಕ್ ಹೇಳ್ತಾರೆ, ನಿಮ್ ನಿಲ್ತಾರಲ್ಲ.
ರಾಜ್ಯದಲ್ಲಿ ದೇಶದಲ್ಲಿ ಪ್ರಮುಖರು ಯಾರ್ದಾರ ಅವರ ಹುಟ್ಟು ಹಬ್ಬ
ಆಯ್ತು, ಮತ್ತೆ
ಈಗ ಇಲ್ಲ, I am not yielding.
ಅಥವಾ
ಉತ್ತರ ಆದ ನಂತರ ಮಾಡಿ.
ಇದು ನೋಡಿ, ಇದು
ಸೆಂಟೆನ್ಸ್
ಅವ್ರು ಉತ್ತರ
ನೋಡಿ.
ಡೆತ್ ಸೆರೆಮನಿ ಆ ಸಂದರ್ಭದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡಬಹುದಂತೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ.
ಕೊಟ್ಟು ನೀವು ಪಾಯಿಂಟ್ ನೋಟ್ ಮಾಡಿ. ಆಯ್ತು, ಅವರ ಉತ್ತರ ಆದ ನಂತರ ನೀವು ಮಾತಾಡಿ.
ಈಗ
ಉತ್ತರ ಆದ ನಂತರ ಮಾತಾಡಿ.
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ
ಓ ಆಯ್ತು, ಬೆಲ್ಲ you talk.
ಈಗ ಅಧ್ಯಕ್ಷರೇ,
ಗುಜರಾತ್ ಗವರ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದೆ.
ಉತ್ತರ ಮತ್ತೆ ಮಾತಾ ಉತ್ತರ ಕೊಡ್ಲಿ.
ಇದು ಒಂದು ಜಾಹೀರಾತು ನೋಡಿ
ನೀವು ಉತ್ತರ ಕೇಳಲಿಕ್ಕೆ ತಯಾರಿಲ್ಲದೆ
ಇವರಂಗ ತಮ್ಮ
ಡೆಲ್ಲಿ ಲೆವೆಲ್ ನಲ್ಲಿ.
ಹೇಗೆ?
ಪೊಲಿಟಿಕಲ್ ಅಜೆಂಡಾ ಮುಂದೆ ಮಾಡಕ್ ಕೊಟ್ಟಿಲ್ಲ.
It's not correct. ಉತ್ತರ ಕೊಡ್ಲಿ ಅವರು.